ಅಂತಿಂಥದ್ದು ಏನೇ ಬರಲಿ ಅಂತುಪಾರವಿಲ್ಲದ ಗುರುದೇವ ನಿಮ್ಮ ಕರುಣೆ ನಮ್ಮ ಮೇಲೆ ಸದಾ ಇಬ್ ಇರಲಿ ಎಂಬಂತಹ ಅನುನಯದ ಭಕ್ತಿಭಾವದಿಂದ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ಶ್ರೀ ಸಂಸ್ಥಾನ ಗೋಕರ್ಣ ರಾಮಚಂದ್ರಪುರ ಮಠಾಧಿಪರಾದಂತಹ ಜಗದ್ಗುರು ಶಂಕರಾಚಾರ್ಯ ರಾಘವೇಶ್ವರ ರಾಘವೇಶ್ವರ ಭಾರತಿ ಸ್ವಾಮಿಗಳ ಪಾದಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಭಕ್ತ ಜನವನ್ನು ಆಶೀರ್ವದಿಸಬೇಕು ಎಂಬಂತಹ ಭಿನ್ನಹವನ್ನು ಮಾಡಿಕೊಳ್ತಾ ಇದ್ದೇವೆ ಹರೇ ರಾಮ ತೀ ಸತತ ಮಂಜರಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಳಯುತ ಪ್ರಸೂನೈ ಜಾಗರ್ತಿ यत्र सृष्टि यगवान्वर्ती सृष्टिस्थित प्रलयनाटकसाक्षी आपदापहर्ता दाता लोकाभिरामं श्रीराम भूयो भूयो नमाहम ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶ ಋಷಿಭ್ಯೋ ನಮೋ ಗುರುಭ್ಯ ಮೊಟ್ಟಮೊದಲು ಈ ದೇಶದಲ್ಲಿ ಬಾಳಿ ಪ್ರಪಂಚವನ್ನು ಬೆಳಗಿದ ಸಪ್ತರ್ಷಿಗಳಿಗೆ ಬ್ರಹ್ಮರ್ಷಿಗಳಿಗೆ ಎಲ್ಲ ಗೋತ್ರ ಪ್ರವರ್ತಕರಾಗಿರ್ತಕ್ಕಂಥ ಮಹಾ ಮನೀಷಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ ಇಂದು ನಮ್ಮ ದೇಶದಲ್ಲಿ ಸಂಸ್ಕೃತಿ ಅಂತ ಏನಿದೆಯೋ ಅದೆಲ್ಲ ಅವರ ಭಿಕ್ಷೆ ಅವರ ಅನುಗ್ರಹ ಅವರ ಆಶೀರ್ವಾದ ಅವರು ಕೊಟ್ಟಿದ್ದದ್ದು ಅಂತ ಹಾಗಾಗಿ ಆ ಬ್ರಹ್ಮರ್ಷಿಗಳಿಗೆ ಋಷಿ ಮಹರ್ಷಿಗಳಿಗೆ ನಮ್ಮೆಲ್ಲರ ಪ್ರಣಾಮಗಳು ಸಲ್ಲುತ್ತವೆ ನಮ್ಮ ದೃಷ್ಟಿಯಿಂದ ಇದೊಂದು ಕೇವಲ ಒಂದು ಜಾತಿ ಸಮ್ಮೇಳನ ಅಲ್ಲ ಇದು ಮತ್ತೇನು ಅಂದರೆ ಇದು ದೇವತೆಗಳ ಸಮ್ಮೇಳನ ಬ್ರಾಹ್ಮಣರಿಗೆ ಒಂದು ಪರ್ಯಾಯ ಪರ್ಯಾಯ ಶಬ್ದ ಇರತಕ್ಕಂಥದ್ದು ಭೂ ಸುರರು ಭೂಮಿ ದೇವರು ಭೂ ಸುರರು ಮನುಷ್ಯರೇ ಹೌದಾದರೂ ಕೂಡ ದೇವತೆಗಳಿದ್ದಂತೆ ಸ್ವರ್ಗದ ಪ್ರತಿನಿಧಿಗಳವ್ರು ಎಂಬ ಭಾವ ಆ ಶಬ್ದದಲ್ಲಿದೆ ಹಾಗೆ ಬದುಕಿದ್ರು ಕೂಡ ನಮ್ಮ ಪೂರ್ವಜರು ಅವ್ರು ಹೇಗೆ ಬದುಕಿದ್ರು ಅಂದ್ರೆ ಅವರನ್ನ ದೇವತೆಗಳು ಅಂತ ಕರೀಲಾಯ್ತು ಹಾಗೆ ಅವರುಗಳು ಬದುಕಿ ಬಾಡಿದ್ರು ಅನ್ನೋದನ್ನು ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ನೆನಪಿಟ್ಕೊಳ್ಬೇಕು ದ್ವಿಜ ಅಂತ ಕರೀತಾರೆ ಬ್ರಾಹ್ಮಣರನ್ನ ಪಕ್ಷಿಯೂ ಕೂಡ ದ್ವಿಜ ಅಂತ ಕರೀತಾರೆ ಪಕ್ಷಿಯ ವಿಶೇಷತೆ ಏನಂದ್ರೆ ಆಕಾಶದಲ್ಲೂ ಹಾರಾಡುತ್ತೆ ಅದು ಕೊಂಬೆ ಬರಬಂದು ಕೂತ್ಕೊಳ್ಳುತ್ತೆ ನೆಲಕ್ಕೂ ಬಂದು ಕೂತ್ಕೊಳ್ಳುತ್ತೆ ಎರಡು ಶಕ್ತಿ ಇದೆ ಅದಕ್ಕೆ ಹಾಗೆ ಬ್ರಾಹ್ಮಣನಾದವನು ಅಧ್ಯಾತ್ಮದ ಪರಮ ವ್ಯೋಮದಲ್ಲಿ ನಿರಾಪಾದವಾಗಿ ಹಾರಬಲ್ಲ ಈ ಭೂಮಿಗೆ ಬಂದು ಭೌತಿಕ ವ್ಯವಹಾರಗಳನ್ನು ಕೂಡ ಮಾಡಬಲ್ಲ ಹಾಗಾಗಿ ಅವನು ಅಂತಹ ಒಂದು ಹಂಸವನು ಪರಮ ಹಂಸವನ್ನು ಎಂಬ ಕಾರಣಕ್ಕೆ ಬ್ರಾಹ್ಮಣರನ್ನ ದ್ವಿಜ ಭೂಸುರ ಎಂಬ ಶಬ್ದ ಕರೆದಿದ್ದಾರೆ ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ಭೂಮಿ ದೇವರು ಭೂ ಸುರರುಗಳು ಇಂದಿಲ್ಲಿ ಸೇರಿರ್ತಕ್ಕಂಥದ್ದು ಇದು ಸುರ ಸಮಾವೇಶ ಇದು ಒಂದು ರೀತಿಯಲ್ಲಿ ಸ್ವರ್ಗ ಇದು ಯಾಕೆಂದ್ರೆ ಸ್ವರ್ಗದಲ್ಲಿ ದೇವತೆಗಳು ಇರ್ತಾರೆ ಹಾಗಾಗಿ ಬ್ರಾಹ್ಮಣರು ಎಲ್ಲಿ ಬಾಳ್ತಾರೋ ಬ್ರಾಹ್ಮಣರಿಗೆ ಮರ್ಯಾದೆ ಸಿಗುತ್ತೋ ಬ್ರಾಹ್ಮಣರು ಎಲ್ಲಿ ಬ್ರಾಹ್ಮಣರು ಇದ್ದಂತ ಇರ್ತಾರೋ ಬ್ರಾಹ್ಮಣರು ಹೇಗಿರ್ಬೇಕು ಹಾಗೆ ಇರ್ತಾರೋ ಆ ಪ್ರದೇಶ ತಾನಾಗಿ ಸ್ವರ್ಗ ಆಗತ್ತೆ ಆ ಪ್ರದೇಶ ತಾನಾಗಿ ಅಮರಾವತಿ ಆಗುತ್ತೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪಾಡ್ಕೊಳ್ತೇವೆ ಒಂದು ರಾಮಾಯಣದ ಮಾತು ನೆನಪಾಗತ್ತೆ ನಮಗೆ ವಿಭೀಷಣ ಹೇಳುವಂತದ್ದು ಸುಲಭ ಪುರುಷ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭ ಹಾಗಂದ್ರೆ ರಾವಣನಿಗೆ ವಿಭೀಷಣೆ ಹೇಳುವಂಥದ್ದು ನಮ್ಮ ಕಿವಿಗೆ ಇಂಪಾಗುವಂತೆ ನಮಗೆ ಇಷ್ಟವಾಗುವಂತೆ ಮಾತಾಡುವಂಥವ್ರು ಬಹಳ ಮಂದಿ ಸಿಗ್ತಾರೆ ಹೋದಲ್ಲಿ ಬಂದರೆ ಸಿಗ್ತಾರೆ ನಮ್ಮ ಒಲವು ನಿಲುವು ನೋಡಿ ಮಾತಾಡ್ತಕ್ಕಂಥವ್ರು ಆದರೆ ಅಪ್ರಿಯವಾದ ಪಥ್ಯವನ್ನು ಹೇಳುವಂಥವ್ರು ದುರ್ಲಭ ಕೇಳುವಂಥವ್ರು ಮತ್ತೂ ದುರ್ಲಭ ಒಂದ್ ವೇಳೆ ಅಪ್ರಿಯವಾದ ಪಥ್ಯವನ್ನು ಸತ್ಯಾನಕ್ಕಿಂತ ಪಥ್ಯವನ್ನು ಶಬ್ದ ಬಳಸಿದ್ದಾರೆ ಯಾವುದು ಪಥ್ಯ ಹಿತಂ ಮುಂದಿನ ಮಾರ್ಗಕ್ಕೆ ಒಳ್ಳೇದೋ ಮುಂದಿನ ದಾರಿಗೆ ಒಳ್ಳೇದೋ ಅಂತದ್ದು ಹೇಳುವಂಥವ್ರು ತುಂಬಾ ದುರ್ಲಭ ಕೇಳೋಂಥವ್ರು ಮತ ದುರ್ಲಭವಂತೆ ಆ ಮಾತನ್ನು ವಿಭೀಷಣ ಹೇಳಿದಾನೆ ಅನ್ಕೊಳ್ತೀವಿ ಈ ಬ್ರಾಹ್ಮಣ ಸಮ್ಮೇಳನ ಏನಿದೆ ಅಪ್ರಿಯ ಪಥ್ಯಗಳನ್ನು ಹೇಳಲಿಕ್ಕೆ ಇದು ಸೂಕ್ತವಾಗಿರ್ತಕ್ಕಂಥ ವೇದಿಕೆ ನಿಮಗೆ ಪ್ರಿಯವಾಗುವಂತೆ ಮಾತಾಡೋದಾದ್ರೆ ಮಾತಾಡಬಹುದಾಗಿತ್ತು ಯಾವಾಗ ಅಂದ್ರೆ ಒಂದು ಸಂತೋಷ ಕೂಟ ಇದಾಗಿದ್ರೆ ಕೇವಲ ಸಂತೋಷ ಕೂಟ ಸಂತೋಷದ ಒತ್ತನ ಕೂಟ ಆಗಿದ್ರೆ ನಿಮಗೆಲ್ಲ ಇಷ್ಟ ಆಗುವಂತೆ ಮಾತಾಡುವಂಥದ್ದು ಚಪ್ಪಾಳೆ ಬೀಳುವಂತೆ ಮಾತಾಡುವಂಥದ್ದು ವಾಹ್ ಎಂಥ ಪ್ರವಚನ ಅನ್ನೋ ಹಾಗೆ ಮಾತಾಡುವಂಥದ್ದು ಇದನ್ನೆಲ್ಲ ಮಾಡ್ಬೋದು ಯಾವಾಗ ಮಾಡ್ಬೋದು ಅಂದರೆ ಅದು ನಾವು ಹೇಳಿದ್ವಲ್ಲ ಔತಣ ಕೂಟ ಪ್ರಿಯ ಇಷ್ಟಮಿತ್ರ ಭೋಜನ ಇಂಥದ್ದೆಲ್ಲ ಆದರೆ ಮಾಡ್ಬೋದು ನಮ್ಮ ದೃಷ್ಟಿಯಿಂದ ಇದೊಂದು ಸಂತೋಷ ಕೂಟ ಅಲ್ಲ ಯಾಕಲ್ಲ ಅಂದರೆ ಆಪತ್ತಿದೆ ಆಪತ್ತು ಏನು ಆಪತ್ತಿದೆ ನಾವೆಲ್ಲ ಚೆನ್ನಾಗಿದ್ದೀವಿ ಇದ್ದೀವಿ ತೊಂದರೆ ಇಲ್ಲ ಆರಾಮಾಗಿದ್ದೀವಿ ಸಂಪಾದನೆ ಹಿಂಪದ್ನೆ ಚೆನ್ನಾಗಿದೆ ಮರ್ಯಾದೆ ಚೆನ್ನಾಗಿದೆ ಹಾಗಾಗಿ ಏನಪ್ಪಾ ಆಪತ್ತಿ ಇದೆ ಅಂದ್ರೆ ಆಪತ್ತಿ ಈಗ ಕಾಣದೇ ಇರಬಹುದು ಮೋಸಂಥದ್ದು ಆಪತ್ತಿಗೆ ಮುಖಗಳು ಹಲವು ಮೊದಲನೇ ಆಪತ್ತು ಸಮಾಜ ಕ್ಷಯ ಮೊಟ್ಟ ಮೊದಲು ಆಪತ್ತಿ ಯಾವುದಂದ್ರೆ ಈ ಬ್ರಾಹ್ಮಣ ಸಮಾಜವೇ ಕ್ಷೇಸ್ತಾ ಇರ್ತಕ್ಕಂಥದ್ದು ಸಂಖ್ಯಾ ಸಂಖ್ಯಾ ದೃಷ್ಟಿಯಿಂದ ಸಂಖ್ಯಾಹೀನತೆ ಬರ್ತಾ ಇರತಕ್ಕಂಥದ್ದು ಅದು ಮೊದಲನೇದಾದ್ರೆ ಎರಡನೇದು ಇರುವವರು ಕೂಡ ದೇಶಾಂತರ ಆಗ್ತಾ ಇದ್ದಾರೆ ನಮ್ಮಲ್ಲಿ ಹಿಂದೊಂದು ಶಬ್ದ ಇತ್ತು ದೇಶಾಂತರ ಅಂದ್ರೆ ಸಾವಿಗ ಸಮಾನ ಅಂತ ಸಾವಿಗ ಸಮಾನ ಅಂತ ಈಗ ತುಂಬಾ ಬೇಜಾರಾದ್ರೆ ಮನೇಲಿ ತುಂಬಾ ಕಿರುಕುಳ ಆದ್ರೆ ಒಂದು ಮಾತು ಹೇಳ್ತಾ ಇದ್ರು ದೇಶಾಂತರ ಹೋಗ್ಬಿಡ್ತೇನೆ ಅಂತ ಆದ್ರೆ ಇವತ್ತು ದೇಶಾಂತರ ತುಂಬಾ ಸಾಮಾನ್ಯ ಶಬ್ದ ಆಗ್ಬಿಟ್ಟಿದೆ ಎಲ್ಲರೂ ಎಲ್ರ ಮನೆಯವರು ದೇಶಾಂತರ ಹೋಗ್ರು ಇರ್ತಾರೆ ಅಂತ ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ವಿದೇಶಕ್ಕೆ ಅಮೆರಿಕಕ್ಕೋ ಮತ್ತೊಂದಕ್ಕೋ ಹೋಗೋಂತವ್ರು ಅಂತ ಹಾಗಾಗಿ ಸಂಖ್ಯೆಯೇ ಕಡಿಮೆ ಆಗ್ತಾ ಇರೋದು ಒಂದು ಇರುವವರು ಇಲ್ಲ ಹಳ್ಳಿಗಳು ವೃದ್ಧಾಶ್ರಮಗಳು ಹಳ್ಳಿಗಳನ್ನು ಬಿಟ್ಟು ಪೇಟೆಗಳಿಗೆ ಬರ್ತಾ ಇದ್ದಾರೆ ಪೇಟೆಗಳನ್ನು ಬಿಟ್ಟು ದೊಡ್ಡ ನಗರಗಳಿಗೆ ಹೋಗ್ತಾ ಇದ್ದಾರೆ ದೊಡ್ಡ ನಗರಗಳ ಬಿಟ್ಟು ವಿದೇಶಗಳಿಗೆ ಹೋಗ್ತಾ ಇದ್ದಾರೆ ಆಮೇಲೆ ಕಳೆದ ಹೋಗ್ತಾ ಇದ್ದಾರೆ ಮತ್ತೆ ವಾಪಸ್ ಬರ್ತಾ ಇಲ್ಲ ಅವರುಗಳು ಅಂತ ಸಂದರ್ಭ ಇದೆ ವಿದೇಶಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾ ಇರೋದಲ್ಲ ಆದ್ರೆ ವಿದೇಶಕ್ಕೆ ಹೋಗಿ ದುಡಿದು ಇಲ್ಲಿಗೆ ತನ್ನಿ ಅದು ಬಿಟ್ಟು ನೀವು ಅಲ್ಲೇ ಉಳ್ಕೊಂಡು ಬಿಟ್ರೆ ಖಾಯಂ ಆಗಿ ನಮ್ಮ ಸಂಪತ್ತು ಕಳೆದು ಹೋದಂತೆ ಈ ದೇಶ ಬಡವಾದಂತೆ ಪ್ರತಿಭಾ ಪಲಾಯನ ದೊಡ್ಡ ಸಮಸ್ಯೆ ನಮ್ಮದೊಂದು ಅಭ್ಯಾಸ ಇದೆ ಯಾವುದೇ ಒಂದು ಮಗು ಒಂದು ಯುವಕ ವಿದೇಶಕ್ಕೆ ಹೋಗೋದಕ್ಕೆ ಆಶೀರ್ವಾದ ಕೇಳಕ್ ಬಂದ್ರೆ ನಾವು ಆಶೀರ್ವಾದವನ್ನ ಶರ್ತಬದ್ಧವಾಗಿ ಕೊಡ್ತೇವೆ ಯಾವಾಗಲೂ ಸಮಾನವಾಗಿ ಆಶೀರ್ವಾದ ಕೊಡುವಂಥದ್ದು ಅನ್ಕಂಡೀಷನಲ್ ಯಾವುದೇ ಇಲ್ಲದೆ ಆಶೀರ್ವಾದ ಕೊಡ್ಬೇಕು ಆದ್ರೆ ವಿದೇಶಕ್ಕೆ ಹೋಗೋಕೆ ಯಾರು ಆಶೀರ್ವಾದ ಕೇಳ್ತಾ ಬಂದ್ರೆ ಕಂಡೀಷನಲ್ ಆಶೀರ್ವಾದನೂ ಕೊಡುವಂಥದ್ದು ನಾವು ಏನಪ್ಪಾ ಕಂಡೀಷನ್ ಅಂದ್ರೆ ಮತ್ತೆ ದೇಶಕ್ಕೆ ಬರ್ಬೇಕು ನೀನು ವಿದೇಶಕ್ಕೆ ಹೋಗು ದುಡಿ ಸಂಪಾದನೆ ಮಾಡು ಹೆಸರು ಗಳಿಸು ಎಲ್ಲ ಮಾಡು ಆದ್ರೆ ನೀನು ಮುಂದೆ ಪುನಃ ಈ ದೇಶಕ್ಕೆ ಮರಳಿ ಬರಬೇಕು ನಮ್ಮ ಇಷ್ಟು ವರ್ಷಗಳ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಹಾಗೆ ಸುಮ್ಮನೆ ಆಶೀರ್ವಾದ ಕೊಟ್ಟು ವಿದೇಶಕ್ಕೆ ನಮಗೆ ಕಳ್ಸಿಕೊಟ್ಟಿಲ್ಲ ನೀನ್ ವಾಪಸ್ ಬರ್ಬೇಕು ಇಲ್ಲಿಗೆ ನಿನ್ನ ಊರಿಗೆ ನೀನ್ ಬರ್ಬೇಕು ಒಂದು ವೃಕ್ಷದ ಉದಾಹರಣೆ ಕೊಡ್ಬೋದು ಒಂದು ವೃಕ್ಷ ಅದು ಒಂದು ಬೀಜ ಅಂದ್ರೆ ತುಂಬಾ ಚಿಕ್ಕದಿರುತ್ತಲ್ವಾ ಇಷ್ಟಿರುತ್ತೆ ಒಂದು ಬೀಜ ಅಂತಂದ್ರೆ ಆ ಬೀಜ ದೊಡ್ಡ ಮರವಾಗಿ ಬೆಳೆಯುತ್ತೆ ಎಲ್ಲಿಂದ ಬಂತು ಒಂದ್ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಇದ್ದಂತ ಬೀಜ ತನ್ನಗಟ್ಟಲೆ ತೂಕದ ಮರ ಐತಲ್ಲ ಎಲ್ಲಿಂದ ಬಂತು ಆ ಅಂಶಗಳು ಅಂದ್ರೆ ಭೂಮಿಯಿಂದ ಬಂದಿದೆ ವಾತಾವರಣದಿಂದ ಬಂದಿದೆ ಅಷ್ಟು ತೂಕ ಭೂಮಿಯ ತೂಕ ಅದು ಅಷ್ಟು ದೊಡ್ಡ ವೃಕ್ಷ ಆಯ್ತಲ್ಲ ಭೂಮಿಯಿಂದ ಆಗಿರ್ತಕ್ಕಂಥದ್ದು ಅಂತ ಅದು ನೆನಪಿದೆ ವೃಕ್ಷಕ್ಕೆ ಹಾಗಾಗಿ ಅದು ಬೀಜ ಅಂಕುರ ಆಯ್ತು ಅಂಕುರ ಗಿಡ ಆಯ್ತು ಗಿಡ ಮರ ಆಯ್ತು ಕೊಂಬೆಗಳು ಆಮೇಲೆ ಎಲೆಗಳು ಚಿಗುರುಗಳು ಹೂವುಗಳು ಕೊಟ್ಟ ಕೊನೆಯ ಫಲ ಹಣ್ಣು ಕೊನೆ ಅಂತಲೇ ಕರೀತಾರೆ ಕೊನೆ ಗೊನೆ ಬಾಳೆ ಗೊನೆ ಅಂತ ಹೇಳ್ತಾರಲ್ಲ ಯಾಕೆ ಹೇಳ್ತಾರೆ ಅಂದ್ರೆ ಕೊಟ್ಟ ಕೊನೆಯದದು ಅಂತ ಇಡೀ ಅದರ ಬದುಕಿನ ಸಾರಾಂಶ ಆ ಇರ್ತದೆ ಹಣ್ಣುಗಳಲ್ಲಿ ಇರ್ತದೆ ಮನುಷ್ಯ ಮಧ್ಯ ಬರದೇ ಇದ್ರೆ ಮನುಷ್ಯನ ಹಸ್ತಕ್ಷೇಪ ಆಗದೆ ಇದ್ರೆ ಮರ ಆ ಹಣ್ಣನ್ನು ಭೂಮಿಗೆ ಉದುರಿಸ್ತದೆ ಭೂಮಿಗೆ ಸಮರ್ಪಣೆ ಮಾಡ್ತದೆ ಯಾಕೆಂದ್ರೆ ಅದು ಕೃತಜ್ಞತೆ ನಿನ್ನಿಂದ ನಾ ಬೆಳೆದೆ ಇಷ್ಟು ದೊಡ್ಡ ಬೆಳೆ ದೊಡ್ಡದಾಗ ಬೆಳೆಯಕ್ಕೆ ಏನ್ ಕಾರಣ ಅಂತ ಕೊಟ್ಟ ಕೊನೆಯದಾಗಿ ಆ ಪರಮ ಭೂಮಿಗೆ ಸಮರ್ಪಣೆ ಮಾಡುತ್ತೆ ಆ ಭಾವ ನಮಗೂ ಕೂಡ ಬರಬೇಕು ಹಾಗಾಗಿ ನಾವು ನಮ್ಮ ಸಂಖ್ಯೆ ತುಂಬಾ ಚಿಕ್ಕದು ಅದು ಕ್ಷಯಿಸಿ ಹೋಗ್ತಾ ಇದೆ ಆ ಸಂಖ್ಯೆ ಕೂಡ ಇರುವವರು ದೇಶ ಬಿಟ್ಟು ಊರು ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಕಳೆದು ಹೋಗ್ತಾ ಇದ್ದಾರೆ ಅಲ್ಲಿ ಮತ್ತೆ ಯಾರು ಊರಲ್ಲಿ ಉಳ್ಕೊಂಡ್ರೋ ಅವ್ರಿಗೆ ಎರಡು ಸಮಸ್ಯೆ ಒಂದು ಸಂಕರ ನಮ್ಮ ಶುದ್ಧತೆ ನಾವು ಕಳ್ಕೊಳ್ತಾ ಇದ್ದೀವಿ ಗೀತೆ ಒಂದು ಮಾತನ್ನ ಹೇಳುತ್ತೆ ಸಂಕರ ನರಕ ಅಂತ ಈ ಸಂಕರಗಳು ಆಗತ್ತಲ್ಲ ಇದ್ರ ಫಲ ನರಕ ಅಂತ ಅದು ತುಂಬಾ ನಡೀತಾ ಇದೆ ನೋಡಿ ಒಂದು ಮಾತನ್ನ ನಾವು ತುಂಬಾ ಮುಕ್ತವಾಗಿ ನೇರವಾಗಿ ಇರ್ತೀವಿ ಎಲ್ಲ ಜಾತಿಗಳು ಶ್ರೇಷ್ಠವೇ ಆದ್ರೆ ಎಲ್ಲ ಜಾತಿಗಳು ಅದರದ್ರ ಶುದ್ಧತೆ ಉಳ್ಕೊಳ್ಬೇಕು ಒಂದಕ್ಕೊಂದು ಕಲ್ಸ್ಕೊಳ್ಬಾರ್ದು ಈಗ ಉದಾಹರಣೆಗೆ ನಿಂಬೆ ಹಣ್ಣು ಒಳ್ಳೆದ ಕೆಟ್ಟದನ್ನು ಒಳ್ಳೇದು ಹಾಲು ಅದು ಕೂಡ ಒಳ್ಳೇದು ಆದ್ರೆ ಹಾಲು ಹಾಲಾಗಿರ್ಬೇಕು ನಿಂಬೆ ಹಣ್ಣು ನಿಂಬೆ ಹಣ್ಣಾಗಿರ್ಬೇಕು ಈ ನಿಂಬೆ ಹಣ್ಣನ್ನು ಹಾಲಿಗೆ ಸೇರಿಸಿದ್ರೆ ಹಾಲು ಹಾಳು ಆಗತ್ತೆ ಹಾಲು ಇದ್ದಿದ್ದು ಹಾಳು ಆಗತ್ತಲ್ವಾ ಇಂಗೂ ಒಳ್ಳೆದೇ ಕೇಸರಿನೂ ಒಳ್ಳೇದೇ ಆದ್ರೆ ಇಂಗನ್ ಪಾಯಸಕ್ಕೆ ಹಾಕೋಕೆ ಆಗಲ್ಲ ಕೇಸರಿನ ಸಾಂಬಾರಿಗೆ ಆಗಲ್ಲ ಈ ಪ್ರಜ್ಞೆ ನಮ್ಗಿರ್ಬೇಕು ಎಲ್ಲ ಜಾತಿಗಳನ್ನು ಗೌರವಿಸೋಣ ಆದ್ರೆ ಅವರು ಅವರ ಸಹಜತೆಯಲ್ಲಿ ಅವರ ಶುದ್ಧತೆಯಲ್ಲಿ ಇರಲಿ ನಾವು ನಮ್ಮ ಸಹಜತೆಯಲ್ಲಿ ನಮ್ಮ ಶುದ್ಧತೆಯಲ್ಲಿ ಇರೋಣ ನಮ್ಮ ತಳಿಗಳನ್ನ ನಾವು ಸಂಕರ ಮಾಡದೇ ಇರೋಣ ಎಂಬ ಅನಿಸಿಕೆ ನಮ್ಮದು ಹಾಗಾಗಿ ಇರುವವರಲ್ಲಿ ದೊಡ್ಡ ಪಿಡುಗು ಸಂಕರ ಇನ್ನೊಂದು ಸಂಸ್ಕಾರಹೀನತೆ ಸಂಸ್ಕಾರ ಇದ್ದೇ ಇರತಕ್ಕಂಥದ್ದು ಅದು ಇನ್ನೊಂದು ಸಮಸ್ಯೆ ಬ್ರಾಹ್ಮಣ ಅಂದ್ರೆ ಸುಮ್ಮನೆ ಅಲ್ಲ ಬ್ರಹ್ಮಜ್ಞಾನೇನ ಬ್ರಾಹ್ಮಣ ಬ್ರಹ್ಮಜ್ಞಾನ ಇದ್ರೆ ಬ್ರಾಹ್ಮಣ ಅಂತಕೊಳ್ತಾನ ವಿಪ್ರ ಅಂದ್ರೆ ಯಾರು ವೇದಾಧ್ಯಯನ ತೋರ ವಿಪ್ರಹ ವೇದಾಧ್ಯಯನ ಮಾಡಿದ್ರೆ ವಿಪ್ರ ಅಂತ ಅನ್ಸ್ಕೊಡ್ತೇನೆ ನಾನು ನಾವು ಬ್ರಾಹ್ಮಣರು ಹೌದಾ ನಾವು ವಿಪ್ರರು ಹೌದಾ ಅಂದ್ರೆ ನಮ್ಮನ್ನ ನಾವೇ ಕಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಹಾಗಾಗಿ ಇರುವವರಿಗೆ ಸಂಸ್ಕಾರ ಇಲ್ಲದೆ ಇರತಕ್ಕಂಥದ್ದು ದೊಡ್ಡ ಸಮಸ್ಯೆ ಅದು ಅಂತ ಹಿಂದಿಲ್ ಹೇಳೋದಾದ್ರೆ ಈಗ ತಂದೆ ತಾಯಿ ಅಂದ್ರಿಗೆ ಹೇಳ್ಬೇಕು ಬಚ್ಚೋಂಕೋ ಕಾರ್ ದೇನೆ ಸೇಪೆ ಹೇಳಿ ಸಂಸ್ಕಾರ ದೇನ ಅಂತ ಯಾರು ಹೇಳಿದ್ವಿ ಹಿಂದಿಯವರು ಕಾರ್ ಹೇ ಸಂಸ್ಕಾರ ದೇತೆ ಹೇ ಹಿಂದಿಲ್ ಹೇಳೋದಾದ್ರೆ ಹಾಗಾಗಿ ನಾವು ಸಂಸ್ಕಾರ ಕೊಡ್ತಾ ಇಲ್ಲ ಸಂಸ್ಕಾರ ಕೊಡದೆ ಕಾರ್ ಕೊಟ್ರೆ ಅದು ಎಲ್ಲೆಲ್ಲಿಗೂ ಹೋಗುತ್ತೆ ಪ್ರಪಾತಕ್ಕೆ ಬಿಡುತ್ತೆ ಒಂದ್ ದಿವಸ ಅಂತ ಇಷ್ಟು ಸಮಸ್ಯೆಗಳು ಇರ್ತಕ್ಕಂಥದ್ದು ಮುಖ್ಯವಾಗಿ ಅದರಲ್ಲಿ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು ನಮ್ಮ ಸಂತಾನವೇ ಕ್ಷಯಿಸಿ ಹೋಗ್ತಾ ಇರ್ತಕ್ಕಂಥದ್ದು ಒಟ್ಟು ಹಿಂದೂ ಸಮಾಜವೇ ಕ್ಷಯವಾಗ್ತಾ ಇದೆ ಅದರಲ್ಲಿ ಬ್ರಾಹ್ಮಣರು ತುಂಬಾ ವೇಗವಾಗಿ ಕ್ಷಯವಾಗ್ತಾ ಇದ್ದಾರೆ ನೀವು ಹಳ್ಳಿಗಳ ಶಾಲೆಗಳನ್ನು ನೋಡ್ಬೇಕು ಬ್ರಾಹ್ಮಣರು ಪ್ರಧಾನವಾಗಿದ್ದಂತ ಹಳ್ಳಿಗಳ ಶಾಲೆಗಳನ್ನು ನೋಡಬೇಕು ಅಲ್ಲಿ ಮೊದಲೆಲ್ಲ ಬ್ರಾಹ್ಮಣ ವಿದ್ಯಾರ್ಥಿಗಳು ತುಂಬತಾ ಇದ್ರು ತುಂಬಿರ್ತಾ ಇದ್ರು ತರಗತಿಗಳಲ್ಲಿ ಇವತ್ತು ಬ್ರಾಹ್ಮಣರ ವಿದ್ಯಾರ್ಥಿಗಳು ಒಂದ್ ತರಗತಿಯಲ್ಲಿ ಎರಡ ಮೂರ ಒಬ್ಬರು ಇಬ್ಬರ ಇರ್ತಾರೆ ಹಾಗಂತ ಬೇರೆ ಜಾತಿಗಳ ವಿದ್ಯಾರ್ಥಿಗಳು ಇರ್ತಾ ಇದಾರೆ ಅಲ್ಲಿ ಅಂದ್ರೆ ನಾವಿದ ಯಾಕಂತಂದ್ರೆ ಹಿಂದೂ ಸಮಾಜವೇ ಕ್ಷಯಿಸ್ತಾ ಇದ್ದೆ ಹೌದು ಆದ್ರೆ ಬ್ರಾಹ್ಮಣ ಸಮಾಜ ವೇಗವತ್ತರವಾಗಿ ಕ್ಷಯಿಸ್ತಾ ಇದೆ ಅದರ ಕ್ಷಯದ ಬೇಗ ತುಂಬಾ ಹೆಚ್ಚಿದೆ ಇದು ಎಲ್ಲ ಕಡೆ ಗೊತ್ತಾಗ್ತಾ ಇಲ್ಲ ನಾವ್ಯಾಕೆ ಇದನ್ನು ವಿಶೇಷವಾಗಿ ಅನುಭವಿಸ್ತಾ ಇದ್ದೇವೆ ಫೀಲ್ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಈಗ ಬ್ರಾಹ್ಮಣರಲ್ಲಿ ಒಂದು ಉಪ ಪಂಗಡ ಹವ್ಯಕರು ಈ ಹವ್ಯಕರ ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಏನಂದ್ರೆ ಒಂದು ಇಪ್ಪತ್ತೈದು ಮನೆಗೆ ಒಬ್ಬ ಗುರಿಕಾರ ಅಂತ ಇರ್ತಾನೆ ಒಂದು ಘಟಕ ಅಂತ ಇರುತ್ತೆ ಒಂದು ಪ್ರತಿನಿಧಿ ಅವನು ಅಂತ ಮಠಕ್ಕೆ ಅಲ್ಲಿ ಯಾವ ವಿಷಯದ್ದು ಕೂಡ ಮಠಕ್ಕೆ ಸುದ್ದಿ ಮುಟ್ಟಿಸ್ತಾನೆ ಮಠದ ಆಶೀರ್ವಾದವನ್ನ ಶಿಷ್ಯರಿಗೆ ತಲುಪಿಸ್ತಾನೆ ಆ ಕೆಲಸ ಅವನದ್ದು ಒಂದು ಇನ್ನೂರೈವತ್ತು ಮನೆಗೆ ಒಂದು ವಲಯ ಅಂತ ಇರುತ್ತೆ ಒಂದು ಎರಡು ಸಾವಿರ ಮನೆಗಳಿಗೆ ಒಂದು ಮಂಡಲ ಅಂತ ಇರುತ್ತೆ ಒಟ್ಟು ಸಮಾಜಕ್ಕೆ ಒಂದು ಮಹಾಮಂಡಲ ಅದ್ರ ಮೇಲೆ ಮಠ ಅದ್ರ ಮೇಲೆ ರಾಮದೇವರು ಈ ರೀತಿ ಸಮಾಜದ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು ಇದರ ಫಲ ಏನು ಅಂದ್ರೆ ನಮ್ಮ ಇಡೀ ಒಂದು ಶಿಷ್ಯ ವರ್ಗದಲ್ಲಿ ಯಾರು ಒಬ್ರಿಗೆ ಜ್ವರ ಬಂದ್ರೆ ಗೊತ್ತಾಗತ್ತೆ ನಮಗೆ ಅಂತ ಒಂದು ಚಿಕ್ಕ ಅವಘಡ ಆದ್ರೆ ಒಂದ್ ಮನೆಯಲ್ಲಿ ಸುದ್ದಿ ನಮಗೆ ಬಿಟ್ಟತ್ತೆ ಯಾರೇ ಸತ್ತರು ಗೊತ್ತಾಗತ್ತೆ ಯಾರೇ ಹುಟ್ಟಿದ್ರೂ ಗೊತ್ತಾಗತ್ತೆ ಯಾರೋ ಒಂದು ಸಾಧನೆ ಮಾಡಿದ್ರೆ ಗೊತ್ತಾಗತ್ತೆ ಕಷ್ಟ ಬಂದ್ರೆ ಇಡೀ ಸಮಾಜ ಒಟ್ಟಾಗಿ ಸ್ಪಂದಿಸೋಕ್ ಸಾಧ್ಯ ಇದೆ ಯಾಕೆಂದ್ರೆ ಅಂತಹದೊಂದು ಸಿಸ್ಟಮ್ ಅಂತಹದೊಂದು ವ್ಯವಸ್ಥೆ ಅಲ್ಲಿದೆ ಎಲ್ಲ ಕಡೆ ಇದ್ದಿದ್ದನ್ನು ಕಾಣ್ಲಿಲ್ಲ ಗಮನಿಸಲಿಲ್ಲ ನಾವು ನಮ್ಮಲ್ಲಿದೆ ಇದ್ದಿದ್ರ ಫಲ ಏನಂದ್ರೆ ನಮಗೆ ನಿರ್ದಿಷ್ಟವಾಗಿ ಗೊತ್ತಾಗ್ತಾ ಇದೆ ಸಮಾಜದ ಸಂಖ್ಯೆ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂದ್ರೆ ನಾವು ಮೊನ್ನೆ ಹಬೆಕ ಸಮ್ಮೇಳನದಲ್ಲಿ ಕೂಡ ಅದನ್ನ ಹೇಳಿದ್ವು ನಾವು ಪೀಠಕ್ಕೆ ಬರುವಾಗ ಹಬೆಕ ಸಮಾಜ ಎಷ್ಟಿತ್ತೋ ಈಗ ಅರ್ಧ ಇಲ್ಲ ಅಂತ ಅದಕ್ಕಿಂತ ಕಡಿಮೆ ಇದೆ ಬಂಧುಗಳೇ ಇದು ನಿಮ್ಮೆಲ್ಲರ ಕಥೆ ಹೋದು ಇದು ಹವ್ಯಕ ಸಮಾಜ ಮಾತ್ರ ಅಲ್ಲ ಪ್ರತಿಯೊಂದು ಬ್ರಾಹ್ಮಣ ರೂಪ ಪಂಗಡ ಕೂಡ ಚಯಿಸ್ತಾ ಇದೆ ಆದ್ರೆ ಅದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ ಯಾರು ಅದನ್ನು ಮಾತಾಡ್ತಾ ಇಲ್ಲ ಇವತ್ತಿನವರೆಗೆ ನಾ ಗಮನಿಸಿದಂತೆ ಯಾವುದೇ ಸಭೆ ಸಮಾರಂಭ ಸಮ್ಮೇಳನಗಳಲ್ಲಿ ಯಾವುದೇ ಸಮಾಲೋಚನೆಗಳಲ್ಲಿ ಈ ಸಮಸ್ಯೆ ಚರ್ಚೆ ಆಗ್ತಾ ಇಲ್ಲ ಎಲ್ಲಕ್ಕಿಂತ ಮೊದಲು ಚರ್ಚೆ ಆಗ್ತಾ ಇದು ಯಾಕೆಂದ್ರೆ ಮುಂದೆ ನಾವಿಲ್ಲ ಅಂತ ಆಗ್ಬಿಡುತ್ತೆ ಏನಪ್ಪ ತೊಂದರೆ ಅಂತ ಕೇಳ್ಬೇಡಿ ಈಗ ನೋಡಿ ಇವತ್ತು ನಮಗೆ ಇಲ್ಲ ಬ್ರಾಹ್ಮಣರಿಗೆ ವಾಯ್ಸಿದ್ಯಾ ನೀವೆಷ್ಟು ಎಂ ಪಿಗಳನ್ನ ಕಳಿಸೋಕ್ ಸಾಧ್ಯ ಇದೆ ಎಷ್ಟು ಎಂ ಎಲ್ ಎನ್ ಕಳಿಸೋಕ್ ಸಾಧ್ಯ ಇದೆ ನೀವು ನಿಮ್ಮನ್ನ ಯಾರು ಕೇಳ್ತಾರೆ ಪಾಕಿಸ್ತಾನದ ಹಿಂದೂಗಳಿಗೆ ಹಿಂದೂಗಳ ತರ ಆಗ್ತೀವಿ ನಾವು ಅಥವಾ ಬಾಂಗ್ಲಾದೇಶದ ಹಿಂದೂಗಳ ತರ ಆಗ್ತೀವಿ ನಾವು ಇನ್ನು ಮುಂದಕ್ಕೆ ಆ ಕಾಲ ಹೆಚ್ಚಿಗೆ ದೂರ ಇಲ್ಲ ನಾವು ಯಾವ್ದು ಸಣ್ಣ ಸಣ್ಣ ಲಾಭಗಳಿಗೋಸ್ಕರವಾಗಿ ಸಂತಾನದ ಬಗ್ಗೆ ನಿರುತ್ಸಾಹ ತೋರಿಸ್ತಾ ಇದೀವಲ್ಲ ಇದ್ರ ಪರಿಣಾಮ ಏನು ಅಂದ್ರೆ ಇನ್ನೊಂದು ತಲೆಮಾರು ಕಳೆಯ ಹೊತ್ತಿಗೆ ಈ ಸಮಾಜವೇ ತುಂಬಾ ವೀಕ್ ಆಗಿರುತ್ತೆ ತುಂಬಾ ದುರ್ಬಲ ಆಗಿರುತ್ತೆ ಕೇಳೋರು ಇರಲ್ಲ ಅವರನ್ನ ಅಂತ ಪಾಕಿಸ್ತಾನದ ಹಿಂದೂಗಳ ತರಹ ನಾವಾಗಬಾರ್ದು ಆ ಎಚ್ಚರ ನಮಗಿರ್ಬೇಕು ಅಂತ ಹಾಗಾಗಿ ಸಮಾಜ ನಮಗೆಲ್ಲವನ್ನೂ ಕೊಟ್ಟಿದೆ ಸಮಾಜ ಕೊಡದೇ ಇರೋದು ಏನಿದೆ ಎಲ್ಲವನ್ನೂ ಕೂಡ ಕೊಟ್ಟಿದೆ ಆದ್ರೆ ಸಮಾಜಕ್ಕೆ ನಾವೇನು ಕೊಡ್ತಿದ್ದೀವಿ ಅಂದ್ರೆ ಶೂನ್ಯವನ್ನು ಕೊಡ್ತಾ ಇದ್ದೀವಿ ಮುಂದೆ ಬರುವ ಪೀಳಿಗೆ ಅತ್ಯಂತ ದುರ್ಬಲ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭ ಇದೆ ಯಾಕೆಂದ್ರೆ ಸಂಖ್ಯಾ ಕ್ಷೀಣತೆ ಬಂದಾಗ ಯಾರು ಕೇಳೋದಿಲ್ಲ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅವ್ರನ್ನ ಹತ್ತಿಕ್ಕುತ್ತಾರೆ ನಮಗೆ ಮಹಾಭಾರತ ನೆನಪಾಗುತ್ತೆ ಮಹಾಭಾರತ ಇದೆ ಮಾತನ್ನ ಹೇಳುತ್ತೆ ಅದೇನಂದ್ರೆ ಕಲಿಯುಗದಲ್ಲಿ ಬ್ರಾಹ್ಮಣರ ಸಂಖ್ಯೆ ಚೀಸುತ್ತೆ ನನ್ನ ಮಾತನ್ನ ಬ್ರಾಹ್ಮಣ ಒಂದು ಮಹಾಭಾರತ ಹೇಳುತ್ತೆ ಅದು ಮಾತ್ರ ಅಲ್ಲ ಇನ್ನೊಂದ್ ಮಾತನ್ನ ಹೇಳುತ್ತೆ ಕರಭಾರಾನ್ವಿತಾಹ ಭಜಿಶ್ ವಿಪ್ರಾಹ ಕರಭಾರ ಭಯದ್ ವಿಪ್ರಾಹ ಭಜ್ಯಂತಿ ದಶೋ ದಶ ಅದು ಹಾಗಂದ್ರೆ ಅದರ ತಾತ್ಪರ್ಯ ಏನಂದ್ರೆ ಸರ್ಕಾರದ ಕಿರುಕುಳಗಳಿಂದಾಗಿ ಇರುವ ಬ್ರಾಹ್ಮಣರು ಬಿಟ್ಟು ಹೋಗ್ತಾರೆ ತಮ್ಮ ಊರನ್ನು ಬಿಟ್ಟು ತುಂಬಾ ದೂರ ದೂರ ಹೋಗ್ಬಿಡ್ತಾರೆ ಈ ಮಾತನ್ನ ಮಹಾಭಾರತ ಹೇಳುತ್ತೆ ಅದೆರಡೂ ಗೊತ್ತಾಗ್ತಾ ಇದೆ ಬ್ರಾಹ್ಮಣರ ಸಂಖ್ಯೆ ಕೂಡ ಕ್ಷೇತ್ರ ಇದೆ ಒಂದು ಕಡೆಯಿಂದ ಇನ್ನೊಂದು ಕಡೆಯಿಂದ ಇರುವವರು ಕೂಡ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಊರು ಬಿಟ್ಟು ಅಲ್ಲ ದೇಶವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ದೇಶ ಬಿಟ್ಟು ಹೋಗ್ತಾ ಇರೋ ಪೈಕಿಯಲ್ಲಿ ಹೆಚ್ಚಿನವರು ವಾಪಸ್ ಬರೋಕೆ ಉತ್ಸಾಹ ತೋರಿಸ್ತಾ ಇಲ್ಲ ನಮಗೆ ಅಚ್ಯುದಾಸರ ಹರಿಕಥೆ ಹರಿಕತೆ ನೆನಪಾಗತ್ತೆ ಅವ್ರು ಹೇಳ್ತಾ ಇದ್ರು ಈ ಅಂಗದ ಅಂಗದರ ಬಗ್ಗೆ ಹೇಳ್ತಾ ಇದ್ರು ಈ ಸಮುದ್ರ ಹಾರುವ ಸಂದರ್ಭ ಬಂದಾಗ ಕಪಿಗಳೆಲ್ಲ ತಮ್ಮ ತಮ್ಮ ಶಕ್ತಿ ಹೇಳ್ಕೊಂಡ್ರಂತೆ ಯಾರೊಬ್ಬ ಹತ್ತು ಯೋಜನೆ ಹಾಡ್ತಾನೆ ಅಂತ ಹೇಳ್ತಾನೆ ಮತ್ತೊಬ್ಬ ಇಪ್ಪತ್ತು ಹೇಳ್ತಾನೆ ಇನ್ನೊಬ್ಬ ಮೂವತ್ತು ಹೇಳ್ತಾನೆ ಜಾಂಬೂ ಅಂತ ತೊಂಬತ್ತು ಹೇಳ್ತಾನೆ ಅಂಗದ ಹೇಳ್ತಾನೆ ನಾನು ನೂರು ಯೋಜನೆ ಹಾರಿ ಅಂಕಿ ಸೇರಿದಲ್ಲೇ ಆದ್ರೆ ವಾಪಸ್ ಬರೋಕ್ ಶಕ್ತಿ ಇದೆಯಲ್ಲೋ ಗೊತ್ತಿಲ್ಲ ನನಗೆ ವಾಪಸ್ ಬರೋದು ಅನುಮಾನ ಅಚ್ಚು ಹೇಳ್ತಾ ಇದ್ರು ನಮ್ಮ ಈ ಇದಾರಲ್ಲ ಅಂಗದ ಕುಮಾರ್ ಅಂತ ನಮ್ಮ ಬ್ರಾಹ್ಮಣ ಕುಮಾರಡು ಅವರಿಗೆ ಸಮುದ್ರಹಾರ ಅಮೆರಿಕ ಹೋಗಿ ಗೊತ್ತಿದೆ ಆದ್ರೆ ವಾಪಸ್ ಬರೋದು ಅನುಮಾನ ಅಂತ ಅನುಮಾನ ಅಲ್ಲ ವಾಪಸ್ ಬರೋದೇ ಕಷ್ಟ ಅಲ್ಲ ಸೆಟ್ ಸತ್ತಾರೆ ವಾಪಸ್ ಬರಲ್ಲ ಹೆಚ್ಚಿನವರು ಅಂತ ಕಳೆದು ಹೋಗ್ಬಿಡ್ತಾರೆ ಅವ್ರು ಉಳಿಯೋಲ್ಲ ಅಂತ ನಮ್ಮ ಸಮಾಜದ ಭಾಗವಾಗಿ ಉಳಿದಿರ್ತಕ್ಕಂತ ಒಂದು ಸಂದರ್ಭ ಇದೆ ಹಾಗಾಗಿ ಇದನ್ನು ನಾವು ತುಂಬಾ ಮುಖ್ಯವಾಗಿ ಗಮನಿಸಿಕೊಳ್ಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇವೆ ಅದು ಮಹಾಭಾರತದ್ದೇ ಒಂದು ದೃಷ್ಟಾಂತ ಅದು ಜರತ್ಕಾರು ಅಂತ ಒಬ್ಬ ಮಹರ್ಷಿ ಆತ ಬ್ರಹ್ಮಚರ್ಯ ವ್ರತವನ್ನ ಕೈಗೊಂಡಿರ್ತಾನೆ ಬ್ರಹ್ಮಚರ್ಯದಲ್ಲೇ ಮುಪ್ಪಾಗ್ತಾನ ಅವನಿಗೆ ವಿವಾಹ ಬೇಡ ಅವನಿಗೆ ಸಾಧನೆ ಮಾಡಿ ಮುಕ್ತಿ ಪಡೀಬೇಕು ಅಂತ ಹಾಗಾಗಿ ಮದುವೆ ಬಂಧನ ಅನ್ನೋ ಭಾವನೆಯಲ್ಲಿ ಅವನು ವಿವಾಹವನ್ನ ಮಾಡ್ಕೊಂಡಿರೋದಿಲ್ಲ ಏನಾಗುತ್ತೆ ಅಂದ್ರೆ ಒಂದು ಸಂದರ್ಭದಲ್ಲಿ ಹಾಗೆ ಅಡ್ಡಾಡ್ತಾ ಅವನು ಒಂದು ದೊಡ್ಡ ಪ್ರಪಾತವನ್ನು ಗಮನಿಸ್ತಾನೆ ಆ ಪ್ರಪಾತದಲ್ಲಿ ಕೆಲವಾರು ಮಂದಿ ತೇಜಸ್ವಿಗಳಾಗಿರ್ತಕ್ಕಂಥವರು ತಲೆ ಕೆಳಗಾಗಿ ನೇತಾಡ್ತಾ ಇರ್ತಾರೆ ಲಾವಂಚದ ಪದೇ ಆ ಲಾವಂಚದ ಪದೆಯ ಒಂದೇ ಒಂದು ಬೇರು ಒಂದೇ ಬೇರು ಉಳ್ಕೊಂಡಿದೆ ಆ ಬೇರನ್ನು ಹಿಡ್ಕೊಂಡು ಅನೇಕರು ನೇತಾಡ್ತಾ ಇರ್ತಾರೆ ತಲೆ ಕೆಳಗಾಗಿ ಕೆಳಗೆ ಪ್ರಪಾತ ಇದೆ ಆಗ ಆಶ್ಚರ್ಯ ಆಗುತ್ತೆ ಅವನಿಗೆ ಇರುವ ಒಂದೇ ಒಂದು ಬೇರನ್ನು ಕೂಡ ಇಲ್ಲಿ ಕತ್ತರಿಸ್ತಾ ಇರುತ್ತೆ ಅವ್ರನ್ನ ಕೇಳ್ತಾನೆ ಆ ಜರತ್ಕಾರ ಯಾರಪ್ಪ ನೀವು ನೋಡೋದಕ್ಕೆ ತುಂಬಾ ತೇಜಸ್ವಿಗಳಾಗಿದ್ದೀರಿ ಅದರ ತಲೆಕಳಿಗಾಗಿ ಇನ್ನೇನು ಪತನ ಕೊಡ್ತಕ್ಕಂತ ಸಂದರ್ಭ ಇದೆ ನೀವು ದೊಡ್ಡ ಪ್ರಪಾತಕ್ಕೆ ನಿಮಗೆ ಆಧಾರ ಆಗಿರ್ತಕ್ಕಂಥ ಒಂದೇ ಒಂದು ಬೇರು ಅದನ್ನು ಕೂಡ ಇಲ್ಲಿ ಕಡಿತಾ ಇದೆ ಯಾರು ನೀವು ಏನ್ ಕಥೆ ನಿಮ್ಮದು ಅದಕ್ಕೆ ಅವ್ರು ಹೇಳ್ತಾರೆ ನಾವು ಎಂಬ ಹೆಸರನ್ನ ಮಹರ್ಷಿಗಳು ಒಂದು ಒಂದು ಪಂಗಡ ಆದಂತೂ ಬ್ರಾಹ್ಮಣ ಪಂಗಡ ಯಾವ ಅಂತ ಅದಕ್ಕೆ ಹೆಸರು ಮಹರ್ಷಿಗಳು ನಾವು ನಮ್ಮೆಲ್ಲ ತಪಸ್ವಿಗಳೇ ತಪಸ್ವಿನಿಂದ ಪುಣ್ಯ ಲೋಕವನ್ನು ನಾವು ಸೇರಿರ್ತಕ್ಕಂಥವ್ರು ಪಡ್ಕೊಂಡಿರ್ತಕ್ಕಂಥವ್ರು ಈಗ ಏನಾಗಿದೆ ಅಂದ್ರೆ ನಮ್ಮ ಇಡೀ ವಂಶ ಕ್ಷಯಿಸ್ತಾ ಇದೆ ಸಂತತಿ ಕ್ಷಯಿಸ್ತಾ ಇದೆ ಒಬ್ಬ ಉಳ್ಕೊಂಡಿದ್ದಾನೆ ಅವನ ಹೆಸರು ಜಲದ್ಗಾರ ಅಂತ ಅವನು ಮದುವೆ ಆಗ್ತಾ ಇಲ್ಲ ಅವನೊಬ್ಬರು ಕೊನೆ ಆಸರ ನಮ್ಗೆ ಅವನೊಬ್ಬನೇ ಒಂದು ವೇಳೆ ಅವನು ಮದುವೆ ಆಗದೆ ಅಂದ್ರೆ ಅಲ್ಲಿಗೆ ನಮ್ಮ ವಂಶ ಮುಗೀತು ನಾವೆಲ್ಲ ಪತನ ಆಗ್ತೀವಿ ನರಕದಲ್ಲಿ ನಾವು ಬಿಡ್ತೀವಿ ಅಶುಚಿಯಾದ ನರಕದಲ್ಲಿ ನಾವೆಲ್ಲ ಪತನಗೊಳ್ತೀವಿ ನಮ್ಗೆ ಭವಿಷ್ಯ ಇಲ್ಲ ಅಂತ ಈ ಬೇರೆ ಏನು ಅಂದ್ರೆ ಆ ಬೇರೆ ಜರತ್ಕಾರು ಅಂತ ಅವನು ಹೇಳೋದು ಕೆಳಗಿರ್ತಕ್ಕಂಥ ಪ್ರಪಾತ ನರಕ ನಾವೆಲ್ಲ ಆ ಜರತ್ಕಾರುವಿನ ಪಿತೃಗಳು ಈ ಬೇರು ಆ ಜರತ್ಕಾರು ಬ್ರಹ್ಮನೇ ಕಾಲಪುರುಷನೇ ಇಲಿ ಆ ಬೇರನ್ನ ಅವನು ಕಡಿತಾ ಇದ್ದಾನೆ ಅವನ ಆಯುಷ್ ಹೋಗ್ತಾ ಕ್ಷಯಿಸಿ ಹೋಗ್ತಾ ಇದೆ ಯಾವಾಗ ಅದು ಪೂರ್ತಿ ಕ್ಷಯಿಸತ್ತೋ ಯಾವಾಗ ಜರತ್ಕಾರ ಸಾಯ್ತಾನೋ ಇಡೀ ನಾವೆಲ್ಲ ಸಮಸ್ತ ಈ ವಂಶಸ್ಥರು ನರಕಕ್ಕೆ ಪತನಗೊಳ್ತೀವಿ ತಪಸ್ಸು ಮಾಡಿಯೂ ಕೂಡ ನಮಗೆ ಈ ಸ್ಥಿತಿ ಬಂತು ಅಂತ ಅವರು ಹೇಳ್ತಾರೆ ಅವರು ಜರತ್ಕಾರಿವಿಗೆ ಹೇಳ್ತಾರೆ ನಿನಗೆ ಜರತ್ಕಾರ ಎಲ್ಲಾರು ಸಿಕ್ಕಿದೆ ಅವನಿಗೆ ಹೇಳು ಇದು ಕಥೆ ನಮ್ದು ಹೀಗಾಗಿದೆ ಅವ್ನು ಮದುವೆ ಮಾಡ್ಕೊಂಡು ಸಂತತಿಯನ್ನು ಬೆಳೆಸ್ಕೊ ಅಂತ ಅವನಿಗೆ ಹೇಳು ಅಂತ ಋಷಿಗಳು ಜರತ್ಕಾರಿವಿಗೆ ಹೇಳ್ತಾರೆ ಹಾಗೆ ಅವನು ಹೇಳ್ಬರ್ತಾನೆ ನಾನೇ ಜರತ್ಕಾರು ಪಾಪಿ ನನ್ನಿಂದ ನಿಮಗೆ ಎಷ್ಟೆಲ್ಲ ಕಷ್ಟ ಬಂತು ಅಂತ ಹೇಳಿ ಅವನು ವಿವಾಹ ಮಾಡಿಕೊಂಡು ಸಂತಾನವನ್ನು ಪಡ್ಕೊಂಡು ಮುಂದುವರೆದಂತಹ ಕಥೆ ಮಹಾಭಾರತದಲ್ಲಿ ಇರ್ತಕ್ಕಂಥದ್ದು ಆಸ್ತಿಕ ಅವನ ಮಗ ಆಸ್ತಿಕನೇ ಸರ್ಪಗಳನ್ನ ಉಳಿಸಿರ್ತಕ್ಕಂಥವನು ಸರ್ಪವಂಶವನ್ನ ಉಳಿಸಿರ್ತಕ್ಕಂಥವನು ಈ ಕಥೆ ಯಾಕೆ ನೆರಪಾಡ್ಕೊಂಡು ಅಂದ್ರೆ ಇದು ನಮ್ಮೆಲ್ಲರ ಕಥೆ ಅಲ್ವಾ ಅಂತ ಯಾರಿಗ ಸಂತಾನ ಇಲ್ವೋ ಅವನಿಗೆ ಮುಂದೂ ಇಲ್ಲ ಹಿಂದೂ ಇಲ್ಲ ಯಾಕಿಲ್ಲ ಅಂದ್ರೆ ಭವಿಷ್ಯತ್ತು ಕತ್ತಲಾಗತ್ತೆ ಸಂತಾನ ಇಲ್ಲದೆ ಇದ್ದಾಗ ಆದ್ರೆ ಭೂತಕಾಲ ಇದೆಯಲ್ಲ ನಮ್ಮ ಪಿತೃಗಳಿದಾರಲ್ಲ ತಂದೆ ತಾತ ಮುತ್ತಾತ ಅವ್ರಿಗಿಂತ ಹಿಂದಿನವರು ಅವರೆಲ್ಲ ಎಷ್ಟು ದೊಡ್ಡ ಪುಣ್ಯಾತ್ಮರಾಗಿದ್ದರು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಸ್ವರ್ಗ ಸೇರಿದ್ರು ಕೂಡ ಅವರೆಲ್ಲ ಪತನಗೊಳ್ತಾರೆ ಎಂಬುದಾಗಿ ಮಹಾಭಾರತ ಹೇಳ್ತಕ್ಕಂಥದ್ದು ಗೀತೆಯು ಇದನ್ನ ಹೇಳುತ್ತೆ ಪದಂತಿ ಪಿತರೋಕ್ಷೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ ಈ ಎರಡರ ಪರಿಣಾಮ ಸಂಸ್ಕಾರಹೀನರಾದರೆ ಅವರು ಕೊಟ್ಟ ಪಿಂಡ ತರ್ಪಣ ತರ್ಪದಿಲ್ವಂತೆ ಪಿತೃಗಳಿಗೆ ಸಂತಾನಹೀನರಾದರೂ ಕೂಡ ಹಾಗೆ ಅಂತ ಅದೇ ಕಥೆ ಅಂತ ಹಾಗಾಗಿ ನಮ್ಮ ಮುಂದಿರ್ತಕ್ಕಂಥ ಸವಾಲು ಎರಡು ಒಂದು ಸಂತಾನಹೀನತೆ ಇನ್ನೊಂದು ಸಂಸ್ಕಾರಹೀನತೆ ಸಂತಾನ ಮತ್ತು ಸಂಸ್ಕಾರ ಇದೆರಡೂ ಬೇಕು ಅಂತ ನಮಗೊಂದು ಸಲಹೆ ಇದೆ ಸಮಾಜಕ್ಕೆ ಅಂತ ನಮ್ಮ ಯುವ ಪೀಳಿಗೆಗೆ ಅಂತ ನಿಮಗೆ ಸಂತಾನ ಬೇಡವಾದ್ರೆ ಸಂಸಾರವೂ ಕೂಡ ಬೇಡ ಸನ್ಯಾಸ ತಗೊಂಡ್ಬಿಡಿ ಯಾಕೆಂದ್ರೆ ಸಂಸಾರಕ್ಕಿರುವ ಲಕ್ಷ್ಯವೇ ಸಂತಾನ ಧರ್ಮ ಪ್ರಜಾ ಸಂಪತ್ ಸಿದ್ಧರ್ಥ ಅನ್ನೋ ಸಂಕಲ್ಪದಲ್ಲಿರ್ತಕ್ಕಂಥದ್ದು ಹಾಗಾಗಿ ನೀವು ಒಂದು ಸಂಸಾರಕ್ಕೆ ಹೋಗ್ತಿರ ಸಂತತಿಯನ್ನು ಪಡ್ಕೊಂಡು ಸಮಾಜವನ್ನು ಬೆಳೆಸಿ ಸಂಸ್ಕಾರವನ್ನು ಕೊಡಿ ಸಂತತಿಗೂ ಕೂಡ ಇಲ್ವಾ ಶಂಕರಾಚಾರ್ಯರ ದಾರಿಗೆ ಬನ್ನಿ ನಮ್ಮ ದಾರಿಗೆ ಬನ್ನಿ ಇಡೀ ಸಮಾಜವನ್ನೇ ಬೆಳಗಿ ಅದಾದ್ರೂ ಕೂಡ ಆಗ್ಬೋದು ಅಂತ ಆದ್ರೆ ಇದೂ ಇಲ್ಲ ಅದೂ ಇಲ್ಲ ಈ ಕಡೆಗೆ ಸನ್ಯಾಸವೂ ಇಲ್ಲ ಆ ಕಡೆಗೆ ಸಂಸಾರಕ್ಕೆ ಫಲ ಬರಲಿಲ್ಲ ಅಂತ ಇದು ಇಥೋ ಭ್ರಷ್ಟ ತಥೋಭ್ರಷ್ಟ ಎನ್ನುವಂತ ಪರಿಸ್ಥಿತಿ ಎಂಬುದಾಗಿ ನಾವು ಭಾವಿಸುವಂತದ್ದು ಹಾಗಾಗಿ ನಮ್ಮ ಕಳಕಳಿಯ ಅಪೇಕ್ಷೆ ಏನಂದ್ರೆ ನಮ್ಮ ಇಡೀ ಸಮಾಜ ಜಾಗೃತವಾಗಬೇಕು ನಮ್ಮ ಭವಿಷ್ಯತನ ನಾವು ಉಳಿಸ್ಕೊಳ್ಬೇಕು ಸಂತಾನ ಮತ್ತು ಸಂಸ್ಕಾರ ಸಂತಾನವನ್ನು ಪಡ್ಕೊಳ್ತಕ್ಕಂಥದ್ದು ಪಡ್ಕೊಂಡ ಸಂತಾನಕ್ಕೆ ಸಂಸ್ಕಾರ ಕೊಡ್ತಕ್ಕಂಥದ್ದು ಇದೆರಡನ್ನು ಕೂಡ ಮಾಡಬೇಕು ಅದು ತುಂಬಾ ಪವಿತ್ರವಾಗಿರ್ತಕ್ಕಂಥ ಮಾರ್ಗ ಅದು ಅದನ್ನೇನೋ ಏನೋ ತಮಾಷೆ ಮಾಡುವಂಥದ್ದಲ್ಲ ಹಗುರವಾಗಿ ಸ್ವೀಕಾರ ಮಾಡುವಂಥದ್ದಲ್ಲ ನಮ್ಮ ವೇದಗಳನ್ನು ನೋಡಿ ಶಾಸ್ತ್ರಗಳನ್ನು ನೋಡಿ ಉಪನಿಷತ್ತುಗಳನ್ನು ನೋಡಿ ಸರ್ವತ್ರ ಪ್ರಶಂಸೆ ಇದೆ ಅದರದ್ದು ಹಾಗಾಗಿ ಇಂಥ ಸಮ್ಮೇಳನಗಳಲ್ಲಿ ನಮ್ಮ ಭವಿಷ್ಯದ ಚರ್ಚೆ ಆಗಬೇಕು ಎಂಬುದಾಗಿ ನಮಗನ್ನಿಸುವಂಥದ್ದು ಮನೆ ಕಳೆದ ಹಬ್ಬಕ್ಕೆ ಸಮ್ಮೇಳನದಲ್ಲಿ ಹದಯ ಹೇಳ್ತಾ ಇದ್ದು ನಾವು ಹೀಗೆ ಹೋಗ್ತಾ ಇದ್ರೆ ಮುಂದಕ್ಕೆ ದೊಡ್ಡ ಜಾಗ ಬೇಕಾಗೋದಿಲ್ಲ ನಿಮ್ಗೆ ಅರಮನೆ ಮೈದಾನ ಬೇಕಾಗುದಿಲ್ಲ ಯಾವ್ದಾರು ಒಂದು ಮನೆಯಲ್ಲೇ ಸಮ್ಮೇಳನ ಮಾಡ್ಬಿಡ್ಬೋದು ಹಾಗಾಗತ್ತೆ ಮುಂದೆ ಬರೋ ದಿನಗಳಲ್ಲಿ ಹಾಗಾಗಿ ವಿಶಾಲವಾಗಿ ಈ ಒಂದು ಬ್ರಹ್ಮ ಸಮಾಜ ಬೆಳೆದು ಸರ್ವ ಸಮಾಜಕ್ಕೆ ಒಂದು ಆಶ್ರಯ ಆಗ್ಬೇಕು ಯಾಕೆಂದ್ರೆ ಇಡೀ ಪ್ರಪಂಚಕ್ಕೆ ಬರಕಾಗ್ತಕ್ಕಂಥ ಒಂದು ಸಮಾಜ ಸ್ವಾರ್ಥ ಅಂದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮಾಜ ಅಂತ ಸಮಾಜ ಅದು ಉಳಿಬೇಕು ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು ಹಾಗಾಗಿ ಹಾಗೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸಿ ಈ ಸಂಘಟನೆಯನ್ನ ಅದ್ಭುತವಾಗಿ ಮಾಡಿರ್ತಕ್ಕಂಥ ಈ ಕರ್ನಾಟಕ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನ ಅಭಿನಂದಿಸ್ತೇವೆ ಮತ್ತು ವಿಶೇಷವಾಗಿ ಅಶೋಕ್ ಹಾರ್ನಹಳ್ಳಿ ಅವರು ಅವರ ಜನ್ಮದಿನ ಇವತ್ತು ಅವರ ಜನ್ಮದಿನಕ್ಕೆ ತುಂಬಾ ದೊಡ್ಡ ಕೊಡುಗೆ ಏನು ಅಂದರೆ ಇಂಥದ್ದೊಂದು ಸಮ್ಮೇಳನ ಯಶಸ್ವಿಯಾಗಿ ಆಗ್ತಕ್ಕಂಥದ್ದೇ ತುಂಬಾ ದೊಡ್ಡ ಕೊಡುಗೆ ಹಾಗಾಗಿ ಅವರನ್ನು ಈ ಸಮಯದಲ್ಲಿ ನಾವು ಅಭಿನಂದಿಸುತ್ತೇವೆ ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಅತ್ಯಂತ ಕಷ್ಟದ ಕೆಲಸ ಯಾವುದಾದ್ರು ಇದ್ರೆ ಬ್ರಾಹ್ಮಣರ ಸಂಘಟನೆ ಅಂತ ನಮ್ಮ ದೃಷ್ಟಿಯಿಂದ ದೇಶದ ಪ್ರಧಾನಮಂತ್ರಿ ಮುಂದೆ ಯಾವ ಸವಾಲು ಇದೆಯೋ ಅದಕ್ಕಿಂತ ದೊಡ್ಡ ಸವಾಲು ಬ್ರಾಹ್ಮಣ ಸಮಾಜದ ಅಧ್ಯಕ್ಷನಾಗಿದೆ ಅಂತ ಯಾಕೆಂದ್ರೆ ತುಂಬಾ ಬುದ್ಧಿವಂತರನ್ನ ಸಂಘಟನೆ ಮಾಡೋಕೆ ಸಾಧ್ಯ ಇಲ್ಲ ಅಂತ ತುಂಬಾ ಕಷ್ಟ ಇದೆ ಸಂಘಟನೆ ಮಾಡೋದಕ್ಕೆ ಒಂದು ಮಾತೆ ಬಂದ್ಬಿಟ್ಟಿದೆ ಬ್ರಾಹ್ಮಣ ನಾವು ಅಸಂಘಾತ ಬ್ರಾಹ್ಮಣರು ಒಟ್ಟಾಗೋದಿಲ್ಲ ಅಂತ ನಾವು ನೀವೆಲ್ಲ ಸೇರಿ ಮಾತನ್ನು ಸುಳ್ಳು ಮಾಡಬೇಕು ಅಂತ ಸಂದರ್ಭ ಇದು ಅಂತ ಎಂಬುದಾಗಿ ನಾವು ಭಾವಿಸಿ ಅಶೋಕ್ ಹಾರ್ನಹಳ್ಳಿ ಅವ್ರನ್ನ ತುಂಬಾ ವಿಶೇಷವಾಗಿ ಅಭಿನಂದಿಸ್ತೇವೆ ಅವರಿಗೆ ದೀರ್ಘಾಯುಸ್ಸನ್ನ ಜನ್ಮದಿನ ಅವರಿಗೆ ಇವತ್ತು ದೀರ್ಘಾಯುಸ್ಸನ್ನ ಮತ್ತು ಭವ್ಯ ಭವಿಷ್ಯತನ್ನ ಹಾರೈಸ್ತೇವೆ ಮತ್ತು ಈ ಸಮಾಜಕ್ಕೂ ಕೂಡ ಬ್ರಹ್ಮ ಸಮಾಜಕ್ಕೂ ಕೂಡ ಭವ್ಯ ಭವಿಷ್ಯತ್ತನ್ನ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ ನಾವು ಕಳೆದ ಹವ್ಯಕ ಸಮಯದಲ್ಲಿ ಒಂದು ಮಾತನ್ನು ಹೇಳಿದ್ವು ಯಾವ ತಾಯಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಪಡ್ಕೊಳ್ತಾಳೋ ಆ ಕುಟುಂಬ ಆ ಕುಟುಂಬಕ್ಕೆ ಮಠ ವಿಶೇಷ ಆಶೀರ್ವಾದವನ್ನು ಮಾಡ್ತದೆ ಮಾತ್ರ ಅಲ್ಲ ಆ ಮಗುವಿನ ಹೊಣೆಯನ್ನು ಮಠ ಹೊರತದೆ ಮೂರನೆಯ ನಾಲ್ಕನೆಯ ಐದನೆಯ ಮಕ್ಕಳು ಒಂದು ವೇಳೆ ಅಂತ ಮಕ್ಕಳು ಹುಟ್ಟು ಬರೋದಾದ್ರೆ ಆ ಮಕ್ಕಳು ನಿಮ್ಮ ಮಕ್ಕಳಲ್ಲ ಮಠದ ಮಕ್ಕಳು ಮಠ ಅವರ ವಿದ್ಯಾಭ್ಯಾಸದ ಮತ್ತು ಅವರ ಭವಿಷ್ಯತನ ಹೊಣೆ ಹೊತ್ಕೊಳ್ತದೆ ಯಾಕೆಂದ್ರೆ ಇವೆಲ್ಲ ಹಿಂದಿರ್ತಕ್ಕಂಥ ಕಾರಣಗಳು ಈಗ ಎರಡು ಮಕ್ಕಳಾದ್ರೆ ಸ್ಕೂಲ್ ಫೀಸ್ ಎಷ್ಟಾಗತ್ತೆ ಮೆಡಿಕಲ್ ಸೀಟಿಗೆ ಎಷ್ಟಾಗುತ್ತೆ ಇಂಜಿನಿಯರಿಂಗ್ ಸೀಟಿಗೆ ಎಷ್ಟಾಗುತ್ತೆ ಇದನ್ನೆಲ್ಲ ಯೋಚನೆ ಮಾಡ್ತೀರಿ ನೀವು ಮಕ್ಕಳನ್ನ ಪಡ್ಕೋಬೇಕಾದ್ರೆ ಗೊತ್ತು ನಮ್ಗೆ ಹಾಗಾಗಿ ಯಾವ ತಂದೆ ತಾಯಿಯಿಂದರೂ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡ್ಕೊಳ್ತಾರೋ ಆ ಮೂರು ನಾಲ್ಕು ಐದನೇ ಮಕ್ಕಳ ಭಾರವನ್ನ ಮಠವೇ ಹೊರತದೆ ಅವರಿಗೆ ಮಠವೇ ತಂದೆ ತಾಯಿಯಾಗಿರ್ತದೆ ಎಂಬ ಮಾತನ್ನ ಗಂಟಾ ಘೋಷವಾಗಿ ಹೇಳಿದ್ವು ಮುಂದಿನ ಪೀಠಾಧಿಪತಿಗಳಿಗೆ ಇದನ್ನು ಶಾಸನ ಮಾಡಿ ಹೋಗ್ತೇವೆ ಅಂತ ಕೂಡ ಹೇಳಿದ್ವು ನಾವು ಮುಂದಿನ ಪೀಠಾಧಿಪತಿಗಳು ಅನುಸರಿಸಬೇಕು ಆರೋಗ್ಯಕರ ಸಂಖ್ಯೆ ಬರುವಲ್ಲಿವರೆಗೂ ಹೆಚ್ಚಿನ ಮಕ್ಕಳ ಭಾರವನ್ನ ಮಠ ಸ್ವೀಕಾರ ಮಾಡಬೇಕು ಎಂಬ ಮಾತನ್ನು ಹೇಳಿದ್ವು ಹವ್ಯಕರು ಬೇರೆ ಇಲ್ಲ ಬ್ರಾಹ್ಮಣರು ಬೇರೆ ಇಲ್ಲ ಬ್ರಾಹ್ಮಣರು ಬೇರೆ ಎಲ್ಲ ಹವ್ಯಕರು ಬೇರೆ ಎಲ್ಲ ಈ ಪಂಗಡಗಳು ಅನ್ನೋದು ಕೇವಲ ಒಂದು ತಿನ್ ಲೈನ್ ಅಷ್ಟೇ ಇದು ಈಗ ಬೇರೆ ಬ್ರಾಹ್ಮಣರಲ್ಲಿ ಯಾವ ಗೋತ್ರಗಳಿದೆಯೋ ಹವ್ಯಕರಲ್ಲಿ ಅದೇ ಗೋತ್ರಗಳಿದ್ದಾವೆ ಹವ್ಯಕರಲ್ಲಿ ಯಾವ ಗೋತ್ರಗಳಿದೆಯೋ ಅದೇ ಗೋತ್ರಗಳು ಬೇರೆ ಬ್ರಾಹ್ಮಣರಲ್ಲಿ ಕೂಡ ಇದ್ದಾವೆ ಇದರ ಅರ್ಥ ಏನು ಅಂದ್ರೆ ಹಿಂದೆ ಹೋದ್ರೆ ಇದೆಲ್ಲ ಒಂದೇ ಇವತ್ತು ನಾವು ಹವ್ಯಕರು ಕೋಟ ಶಿವಳ್ಳಿ ಹೊಯ್ಸಲ ಕರ್ನಾಟಕರು ಬಬ್ಬರ್ ಕಮ್ಮಿ ಅಂತ ಹೇಳ್ತೀವಲ್ಲ ಗೋತ್ರಗಳು ಒಂದೇ ಇದೆ ನೋಡಿ ಎಲ್ಲ ಕಡೆಗೂ ಇದ್ರ ಅರ್ಥ ಏನು ಅಂದ್ರೆ ಹಿಂದೆ ಹಿಂದಕ್ಕೆ ಹೋದ್ರೆ ಒಂದು ಕಾಲದಲ್ಲಿ ಇಡೀ ಒಂದೇ ಆಗಿತ್ತು ಅಂತ ನಾವೆಲ್ಲ ಒಂದೇ ನಿಜವಾಗಿ ಅಂತ ಹಾಗಾಗಿ ನಮ್ಮ ಮಾತು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಅನ್ವಯಿಸುತ್ತೆ ಇಡೀ ಬ್ರಾಹ್ಮಣ ಸಮಾಜದಲ್ಲಿ ಯಾವ ತಂದೆ ತಾಯಿಗಳು ಇಡೀ ಸಮಾಜದ ಹಿತವನ್ನ ಅನುಲಕ್ಷಿಸಿ ಯಾರು ಒಂದು ಧನ್ಯ ತಂದೆ ತಾಯಿಗಳಾಗ್ತಾರೋ ಸಂತತಿಯನ್ನು ಪಡ್ಕೊಂಡು ಸಮಾಜವನ್ನು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರ ಅವರನ್ನ ಮಠ ಆಶೀರ್ವಾದ ಮಾಡುತ್ತೆ ಮಾತ್ರ ಅಲ್ಲ ಅಂತ ಸಂತಾನಕ್ಕೆ ಬೇಕಾದ ವಿದ್ಯಾಭ್ಯಾಸ ಒಂದನ ಭವಿಷ್ಯತ್ತಿಗೆ ಮಠ ಆಶ್ರಯವನ್ನು ಆಶೀರ್ವಾದವನ್ನು ಕೊಡುತ್ತೆ ಅನ್ನೋದನ್ನ ಈ ಸಮಯದಲ್ಲಿ ಸಧೈರ್ಯವಾಗಿ ಯಾವುದೇ ಬ್ರಾಹ್ಮಣ ಯಾವುದೇ ಬ್ರಾಹ್ಮಣ ಉಭಯತ್ರ ಬ್ರಾಹ್ಮಣ ಕುಟುಂಬದಿಂದ ಬಂದಿರತಕ್ಕಂಥದ್ದು ಅಂತ ಯಾವುದೇ ಬ್ರಾಹ್ಮಣ ಅವನು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ದಿಕ್ಕಿಲ್ಲ ಅನ್ನೋ ಸ್ಥಿತಿಯಲ್ಲಿದ್ರೆ ಇದನ್ನ ಸ್ಥಿತಿಯಲ್ಲಿದ್ರೆ ನಿಮ್ಮ ಬೆಂಬಲಕ್ಕೆ ರಾಮಚಂದ್ರ ಮಠ ಇದೆ ಅದನ್ನಂತೂ ಕಡೆ ಹೇಳ್ತೀವಿ ಎಲ್ಲ ಮಠಗಳ ಪರವಾಗಿ ನಾವು ಮಾತಾಡೋಕೆ ಆಗೋದಿಲ್ಲ ಆದ್ರೆ ಯಾವುದೇ ಬ್ರಾಹ್ಮಣ ಇಂತಹ ಸ್ಥಿತಿಯಲ್ಲಿದ್ರೆ ನಿಮಗೆ ಆಶ್ರಯವನ್ನ ರಾಮಚಂದ್ರ ಮಠ ಕೊಡ್ತದೆ ಅನ್ನೋದನ್ನ ಈ ಸಮಯದಲ್ಲಿ ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳ್ತಾ ನೀವೆಲ್ಲ ಸಂತತಿ ಮತ್ತು ಸಂಸ್ಕಾರ ಸಂತಾನ ಸಂಸ್ಕಾರ ಇದೆರಡನ್ನೂ ಕೂಡ ಸಮಾಜದಲ್ಲಿ ವೃದ್ಧಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಅದು ನಡೀಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಬ್ರಾಹ್ಮಣರು ಈ ದೇಶದಲ್ಲಿ ಉಳ್ಕೊಳದು ಮಾತ್ರ ಅಲ್ಲ ಈ ದೇಶದ ಬೆಳಕಾಗಿ ಜಗತ್ತಿನ ಬೆಳಕಾಗಿ ಉಳ್ ಉಳ್ಕೊಳ್ತಕ್ಕಂಥ ದಿನಗಳು ಬರ್ಲಿ ನಮ್ಮ ಮಾತನ್ನ ಆಡುವವರು ಕೇಳಿಸ್ಕೊಡ್ತಕ್ಕಂತ ಅದನ್ನು ಪಾಲಿಸ್ತಕ್ಕಂಥ ದಿನಗಳು ಬರ್ಲಿ ಒಂದು ಕಾಲದಲ್ಲಿ ರಾಜರು ಬ್ರಾಹ್ಮಣರ ಮಾರ್ಗದರ್ಶನದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು ಆ ಕಾಲ ಮತ್ತೆ ಬರ್ಲಿ ಯಾರೇ ರಾಜರಾಗಲಿ ಅದ್ರ ಮಾರ್ಗದರ್ಶನ ಬ್ರಾಹ್ಮಣರು ಇದ್ದು ಅಂತ ಅಂತ ಕಾಲ ಮತ್ತೊಮ್ಮೆ ಬರ್ಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನು ಕೂಡ ಶ್ರೀ ಶ್ರೀ ನಂಜು ಉಂಡು ನಗುವ ನಂಜುಣ್ಣನಂತೆ ಯಾವುದೇ ಒತ್ತಡವಿರಲಿ ಏರಿಳಿತವಿರಲಿ ಮುಖದಲ್ಲಿ ಮಾಸದ ಮಂದಸ್ಮಿತ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ರಂಗಕ್ಕಿಳಿದು ಹೋರಾಡಿದ ಅರ್ಜುನನಂತೆ ಗಿರಿಧರ ಆದರೆ ಶಸ್ತ್ರ ಹಿಡಿಯದೆ ಧರ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಶ್ರೀಕೃಷ್ಣನಂತೆ ಗುರು ರಾಘವೇಶ್ವರ ಅವರ ಸಿರಿಪಾದಕ್ಕೆ ಅತ್ಯಂತ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಮರ್ಪಿಸುತ್ತಾ ಇದೆ